ರಘುರೇ ನಮ್ಮ ಸುಂದ್ರ ನಮ್ಮ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ಹೆಸರು ಮಾಡ್ತಿದ್ದೀನಿ ಚಲಪತಿ ಕ್ಯಾಂಡಿಡೇಟ್ ಆಗಿದ್ದರು ಚಲಪತಿ ಅವರೇ ಹಾಗೂ ನಮ್ಮ ಜ್ರೆ ಅವರೇ ನಮ್ಮ ಪಶು ಐದ ಅನುರಾಧ ಮೇಡಮ್ ಅವರೇ ಹಾಗೂ ಅಕ್ಮಲ್ಲ ಅವರೇ ನಮ್ಮೆಲ್ಲ ಪಾಟಿಯ ಮತ್ತು ಈ ಭಾಗದ ಮುಖೇಶ್ ನಗರದ ಸಂಕ್ರಾಂತಿ ಹಬ್ಬದ ಆಚರಣೆಯ ಅಧ್ಯಕ್ಷ ನಮ್ಮ ನಮ್ಮ ಎಸ್ ವಿಶೇಷವಾಗಿ ಕೇಶರಿವರೆ ನಮ್ಮ ಗಿರಿಯವರು ನಮ್ಮ ಎಲ್ಲ ಕೆ ಎಲ್ಲ ಸುಮಾರು ಹೆಸರು ಬಂದಿದ್ದಾರೆ ಎಲ್ಲ ಇಂದು ನಮ್ಮ ಪ್ರಮುಖ ಸಂಕ್ರಾಂತಿ ಹಬ್ಬದ ಒಂದು ವಿಶೇಷತೆಯನ್ನು ಇವತ್ತು ಯಾವ ಶಾಸಕರು ಪೂಜೆ ಮಾಡಿ ಇಲ್ಲ ಇವತ್ತು ಎಲ್ಲ ಬೀದಿಗಿರುಗಳು ಹಸೂರಿಟ್ಕೊಂಡು ನಮ್ಮ ಸಂಪ್ರದಾಯವನ್ನು ಮುಂದುವರಿಸ್ತಕ್ಕಂಗೆ ಯಾರು ವಿಶೇಷವಾಗಿ ಹೊಸ ರಾಸುಗಳನ್ನು ತಂದು ವಿಶೇಷವಾಗಿ ಅಲಂಕಾರ ಮಾಡ್ತಾರೆ ಅವರಿಗೆ ಎಮ್ ಎಲ್ ಎ ಅವ್ರ ಕಡೆಯಿಂದ ನಮ್ಮ ಶಾಸಕರ ಕಡೆಯಿಂದ ಬಹುಮಾನವನ್ನು ಕೂಡ ಇವತ್ತು ಘೋಷಣೆ ಮಾಡಿದ್ದೀವಿ ಸಾಯಂಕಾಲ ಆರು ಗಂಟೆ ನಡೀತದೆ ಇವತ್ತು ವಿಶೇಷವಾದ ಸುದ್ದಿ ಇರ್ತಕ್ಕಂಥದ್ದು ಏನಂತಂದರೆ ಇವತ್ತು ಸಂಪ್ರದಾಯವಾಗಿ ಮುಳುವಾಗ್ಲಲ್ಲಿ ನಾವು ಎಲ್ಲ ಹಿಂದೂ ಮುಸ್ಲಿಮ್ಸ್ ಕೂಡ ಭಾವೈಕ್ಯತೆಯನ್ನು ಏರ್ಪಡ್ತಕ್ಕಂಥ ದಿನ ಇವತ್ತು ನಾಲ್ಕು ಗಂಟೆಗೆ ಇವತ್ತು ಕುಸ್ತಿ ಮತ್ತು ಇವತ್ತೇನು ದರ್ಗಾ ಉಡುಪಿ ಉರುಸಿನ ಇವತ್ತು ಒಂದು ಕಾರ್ಯಕ್ರಮ ಎರಡು ಸಂಕ್ರಾಂತಿ ಮತ್ತು ಉರುಸು ಕಾರ್ಯಕ್ರಮ ಎರಡೂ ಕೂಡ ಒಂದೇ ಸಂಬಲಿದೆ ನಾನು ಲಾಸ್ಟ್ ಟೈಮ್ ಸಂಕ್ರಾಂತಿ ಅಪ್ಪತ್ತು ದಿವಸ ಬಂದಾಗ ಇದೇ ಭಜನೆ ಮಂದಿರವಾಗಿ ಅವರ ಕೋರಿಕೆಯನ್ನು ಹೇಳಿದರು ನಮಗೆ ಭಜನೆ ಮಂದಿರ ಬೇಕು ಅಂತ ಹೇಳಿದರು ನಾನು ಲಾಸ್ಟ್ ಮಾತು ಕೊಟ್ಟಿದೆ ಏನು ಇವತ್ತೆಲ್ಲ ನನ್ನ ಮುದ್ದಾಲ್ಪೇಟೆ ಎಲ್ಲ ನನ್ನ ವ್ಯಾಪಾರಸ್ಥರಿಗೆ ಇವತ್ತು ಶಾಸಕರು ವಿಶೇಷಗಳಿಂದ ನಿಮಗೆ ಲವ್ಯ ಅಂತ ಹೇಳ್ತೀನಿ ಯಾಕೆಂದ್ರೆ ನನ್ನ ಮಾತು ಗಮನ ಕೊಟ್ಟು ಗೌರವ ಕೊಟ್ಟು ಕೋರ್ಟಲ್ಲಿ ಹಾಜರಾಗಿರ್ತಕ್ಕಂಥ ಕೋರ್ಟ್ ಕೇಸ್ನ ವಾಪಸ್ ತಗೊಂಡು ನನಗೋಸ್ಕರ ಒಂದು ಮಾತು ಕೇಳಿದೆ ಮನೆಯಲ್ಲಿ ನಾನು ಬೇಕಾ ಕೋರ್ಟ್ ಬೇಕಂತ ಕೇಳಿದಾಗ ಎಲ್ಲ ವ್ಯಾಪಾರಸ್ಥರು ಇಲ್ಲ ನಮ್ಮ ಕೋರ್ಟ್ಗಿಂತ ನೀವೇ ಬೇಕಂತ ನನಗೆ ಒಂದು ರೆಸ್ಪೆಕ್ಟ್ ಕೊಟ್ಟು ರಸ್ತೆ ಅಗಲಕರಣ ಮಾಡಲಿಕ್ಕೆ ಅವರೇ ಮುಂದೆ ನಿಂತ್ಕೊಂಡು ರಸ್ತೆ ಜಾಗವನ್ನು ಬಿಟ್ಕೊಟ್ಟಿದ್ದಾರೆ ರಸ್ತೆನ ಬಿಟ್ಕೊಟ್ಟಿದ್ದಾರೆ ಸೊ ಅವರಿಗೆ ನಾನು ವಿಶೇಷವಾಗಿ ನಿಮಗೆ ಅಭಿನಂದನ ಸಲ್ಲಿಸ್ತೀನಿ ಈ ಭಾವೈಕ್ಯತೆ ಇದ್ದಾಗ ಮಾತ್ರ ನಗರ ಉತ್ಪತ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಬಹುಶಃ ಇನ್ನು ಮೂರು ತಿಂಗಳಲ್ಲಿ ಆಶ್ಚರ್ಯಗೊಳಿಸ್ತಕ್ಕಂಥ ಒಂದು ಅಭಿವೃದ್ಧಿಯನ್ನ ನೀವು ಕಾಣ್ತೀನಿ ಇವತ್ತೇನು ನನ್ನ ಕನ್ಸತ್ಕೊಂಡು ಮುಳುಭಾಗಲು ಬಂದಿದ್ದೀನಿ ಮುಳುಭಾಗಲು ಒಳಗಡೆ ನಗರಕ್ಕೆ ಎಂಟ್ರಿ ಆಗ್ಬೇಕಾದ್ರೆ ನಿಮ್ಗೆ ಗೊತ್ತಾಗಬೇಕು ಇದು ಯಾವ ಊರಿಗೆ ಬಂದಿದೀವಿ ಅಂತ ಗೊತ್ತಾಗುತ್ತೆ ಈಗಾಗಲೇ ಹದಿನೆಂಟನೇ ತಾರೀಕು ಶಂಕುಸ್ಥಾಪನೆ ಮಾಡ್ತಾ ಇದ್ದೀನಿ ಲೈಟ್ ಅಗಲೀಕರಣ ಮತ್ತು ಪಾರ್ಕ್ಗೆ ಪಾರ್ಕ್ ಮಾಡಲಿಕ್ಕೆ ಅದ್ದಲ ಟ್ರ್ಯಾಕ್ ಪಾರ್ಕ್ ಬರ್ತಾ ಇದೆ ಡಿಸ್ಟಲ್ ಲೈಟ್ಸ್ ಬರ್ತಾ ಇದೆ ಇದು ಶಂಕುಸ್ಥಾಪನೆ ರೆಡಿ ಆಗಿದೆ ಶುಕ್ರವಾರ ಆರು ಗಂಟೆಗೆ ರೆಡಿ ಮಾಡಿ ಎಲ್ಲಾ ಬೀದಿಗಳಲ್ಲೂ ಕೂಡ ಒಂದು ವಿಶೇಷವಾಗಿ ಲೈಟಿಂಗ್ ಹಾಕೋ ಮುಖಾಂತರವಾಗಿ ಅಗಲೀಕರಣ ಮಾಡಿ ಮದ್ದಲ್ಲಿ ಪಾರ್ಕ್ ಮಾಡೋ ಮುಖಾಂತರವಾಗಿ ಮುಳುಭಾಗ ನಗರವನ್ನ ವಿಶೇಷವಾಗಿ ನಾನು ತಗೊಂಡು ತುಂಬಾ ಪ್ರೀತಿಯಿಂದ ಕೆಲಸ ಮಾಡ್ತಾ ಇದೀನಿ ಭವಿಷ್ಯ ಈಗಾಗಲೇ ಆಂಜನೇಯ ಸ್ವಾಮಿ ಗುಡಿ ದೇವಸ್ಥಾನ ನೋಡಿರ್ಬೇಕು ಯಾವ ಮಟ್ಟಿಗೆ ಅಭಿವೃದ್ಧಿ ಆಗ್ತಾ ಇದೆ ಅಂತ ನೋಡಿರ್ಬೋದು ಒಂದು ವಿಶೇಷತೆ ಕಾಣಬೇಕಾದ ಚೇಂಜಸ್ ತುಂಬಾ ಇಂಪಾರ್ಟೆಂಟ್ ಬದಲಾವಣೆ ಜಗದ್ ನಿಯಮ ನಾವು ಬದಲಾವಣೆ ಮಾಡಲೇಬೇಕಾಗುತ್ತೆ ಅದರಿಂದ ಏನು ನನ್ನ ಬದನೆ ಮಂದಿರನ್ನ ನಾನು ಕೇಳಿದ್ರು ಶಂಕುಸ್ಥಾಪನೆಗೆ ಮತ್ತೆ ನಾನು ರಾಮ ಮಂದಿರಿಗೆ ಬರ್ತಾ ಇದ್ದೀನಿ ರಾಮ ಮಂದಿರಕ್ಕೆ ಶಂಕುಸ್ಥಾಪನೆ ಬರ್ತೇವೆ ಅವ್ರು ಯಾವಾಗ ಹೂ ಅಂದ್ರೆ ಅವಾಗ ನನ್ನ ಶಾಸಕ ನಿಧಿಯಿಂದ ಹದಿನೈದು ಲಕ್ಷ ರೂಪಾಯಿನ ಬಿಡುಗಡೆ ಮಾಡ್ಲಿಕ್ಕೆ ಶಂಕುಸ್ಥಾಪನೆಗೆ ಹದಿನೈದು ಲಕ್ಷ ಉದ್ಘಾಟನೆ ಅದರಿಂದ ನೀವು ಸ್ಟಾರ್ಟ್ ಮಾಡಿ ನಾನು ಇದೀನಿ ನಿಮ್ ಜೊತೆ ವರ್ಷ ಇದೇ ನಮ್ಮ ರಾಮ ಮಂದಿರ ಮುಂದೆ ನಿಂತ್ಕೊಂಡು ಇದೇ ಇದ್ರ ಮುಂದೆ ಉದ್ಘಾಟನೆಗೆ ಅದೇ ಒಂದು ಉದ್ದೇಶನ ಸಂಕ್ರಾಂತಿ ಅಭದಿಸ ಮಾಡಬೇಕು ಅಂತ ನನ್ನ ಆಸೆ ಇದೆ ಸೊ ಅದರಿಂದ ದಯವಿಟ್ಟು ಬೇಗ ವರ್ಕ್ ಸ್ಟಾರ್ಟ್ ಮಾಡಿ ಸಂಕ್ರಾಂತಿ ದಿವಸ ಉದ್ಘಾಟನೆ ಮಾಡೋಣ ಹಾ ಅದು ಅದು ಲಯರ್ ಅಧ್ಯಕ್ಷ ಹೇಳ್ತಾರೆ ಹಾ ಅಧ್ಯಕ್ಷ ಮಾಡಿ ಬೇಗ ಸ್ಟಾರ್ಟ್ ಮಾಡಿ ಈಗ ಯಾವಾಗ ಬೇಗ ತಣು ಸ್ಟಾರ್ಟ್ ಮಾಡಿ ಬೇಗ ಬಂದು ಸ್ಟಾರ್ಟ್ ಮಾಡೋಣ ನಾನು ಒಂದು ಹೇಳೋದು ಇನ್ ಮುತ್ಯಾರ್ ಪಟ್ಟೆ ನೀವು ನಾನೆಲ್ಲ ಗ್ರಾಮಸ್ಥರು ಎಲ್ಲ ಓಬೂಲಸ್ಥರು ಕೂಡ ಸಂಪ್ರದಾಯವನ್ನು ನಾನು ತುಂಬಾ ಖುಷಿ ಆಗ್ತದೆ ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಬಟ್ ಮಾಡ್ಕೊಳ್ಳೋಣ ಸಂಪ್ರದಾಯವನ್ನು ಹುಡುಕುವಂತ ನಮ್ಮ ಹಿರಿಕ ನಾರಾಯಣಪ್ಪನ ಕಡೆ ನಮ್ಗೆ ಎಲ್ಲ ಹಬ್ಬಗಳು ಇಲ್ಲೇ ಬಂದು ನಡೆಸಿಕೊಡ್ತಾರ್ಯಕ್ಷೆ ಕೂಡ ನಾವು ಬಂದೋಗ್ತಾ ಇದೀವಿ ತುಂಬಾ ಖುಷಿಯಾಗುತ್ತೆ ಸೊ ದೇವರೆಲ್ಲ ನಿಮಗೆ ಕೊಟ್ಟು ಒಳ್ಳೇದು ಮಾಡಲಿ ಆದಷ್ಟು ಬೇಗ ಇದು ಉದ್ಘಾಟನೆ ಆಗಲಿ ಇನ್ನೂ ಏನು ಫೇಮಿಲಿ ಹೆಚ್ಚು ಶಾಸಕರಾಗಿ ಖಂಡಿತವಾಗಿ ಕೆಲಸ ಮಾಡೋಕೆ ಸಿದ್ಧವಾಗಿದೆ